ನಮ್ಮ ಕೊಲದೇವಿ ಗ್ರಾಮಕ್ಕೆ ನಾನು ಮತ್ತು ನನ್ನ ತಂಡ ಮತ್ತು ನಮ್ಮ ಕಾಂಟ್ರಾಕ್ಟರ್ ಎಲ್ಲ ಬಂದಿದ್ದೀವಿ. ವಿಶೇಷಪ್ಪ ಏನಂತಂದರೆ, ಇವತ್ತು ಕೊಲದೇವಿ ಗ್ರಾಮಕ್ಕೆ ನಾನು ಗೆದ್ದರೆ 101 ತೆಂಗಿನಕಾಯಿ ಹೊಡಿತೀನಿ ಅಂತ ನಮ್ಮ ಲೀಡರ್ಸ್ ಎಲ್ಲ ಮಕ್ಕೊಂಡಿದ್ರು. ಅದು ಇವತ್ತು ದರ್ಶನ ಆಯಿತು. ಅದಾದಮೇಲೆ ಇವತ್ತು ಮನೆ ಮನೆಗೂ ನೀರು ಸರಬರಾಜು ಮಾಡ್ತಕ್ಕಂಥ ಯೋಜನೆಯಲ್ಲಿ 86 ಲಕ್ಷ ಯೋಜನೆಯನ್ನು ಈ ಒಂದು ಗ್ರಾಮಕ್ಕೆ ಕೊಡಲಾಗಿದೆ. ಸೊ ಅದು ಕೂಡ ಬೇಗ ಕಂಪ್ಲೀಟ್ ಮಾಡಿ ಮನೆ ಮನೆಗೂ ಒಂದು ನಲ್ಲಿ, ಮನೆ ಮನೆಗೂ. ಈಗ ನೀರಿಗೆ ತುಂಬ ಹೆಣ್ಮಕ್ಳು ಸಮಸ್ಯೆ ಬೀಳ್ತಾ ಇದ್ರು. ಈ ನೀರು ಸಮಸ್ಯೆ ಬೀಳೋದು ಬೇಡ ಅಂದ್ಬಿಟ್ಟು ಜೆಜೆಎಂ ಸ್ಕೀಮಲ್ಲಿ 86 ಲಕ್ಷ ರೂಪಾಯಿಯನ್ನ ಈ ಊರಿಗೆ ಒಂದು ಇದಾಗಿದೆ. ಅದಾದ ನಂತರ ಮತ್ತು ನಮ್ಮ ಒಂದು ಈ ಸ್ಕೀಮಲ್ಲಿ, ಎತ್ತಿನಹೊಳೆ ಸ್ಕೀಮಲ್ಲಿ ಇವತ್ತು ನಮ್ಮ ಏನು ಎಸ್ಸಿ ಸಮುದಾಯ ಭವನವನ್ನು ಇವತ್ತು ಐದು ಸಮುದಾಯ ಭವನ ಕೊಟ್ಟಿದ್ದರು. ಐದು ಸಮುದಾಯ ಭವನದಲ್ಲಿ ಒಂದು ಬಂದು ಕಲ್ದೇವಿಗೆ, ಒಂದು ಮಾರನಹಳ್ಳಿಗೆ, ಒಂದು ಮುದುಗಿರಿಗೆ, ಇಂದು ಕಸುಗಾನಹಳ್ಳಿಗೆ, ಇನ್ನೊಂದು ರಾಮಚಂದ್ರಕ್ಕೆ. ಈಗಾಗಲೇ ಐದು ಪೂಜೆ ಮಾಡಿಕೊಟ್ಟಿದ್ದೀವಿ. ಈಗೆಲ್ಲ ಪ್ಲಾಸ್ಟಿಂಗ್ ಅಂತ ಬಂದಿದ್ದಾವೆ. ಇದು ನಮ್ಮ ಲೀಡರ್ ಬರದ ಕಾರಣಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು. ಇವತ್ತು ಬಂದು ಗುದ್ಲಿ ಪೂಜೆ ಮಾಡಿ ಹೋಗ್ತಿದ್ವಿ. ಇನ್ನು 2-3 ತಿಂಗಳಲ್ಲಿ ಕೂಡ ಇದು ಇನಾಗ್ರೇಷನ್ ಕೂಡ ಬರ್ತೀನಿ. ಬೇಗ ವರ್ಕ್ ಮಾಡಲಿಕ್ಕೆ ನಾನು ಆಗಲೇ ಕಾಂಟ್ರಾಕ್ಟ್ ವೆಂಕಟೇಶ್ ರೆಡ್ಡಿಗೆ ಸೂಚನೆ ಕೊಟ್ಟಿದ್ದೀನಿ. ದಯವಿಟ್ಟು ಲೋಕಲ್ ಸಮಸ್ಯೆನ, ಇದು ಎಲ್ಲರ ಸಮಸ್ಯೆ ಇದು. ಇದು ಒಬ್ಬರ ಮನೆ ಅಲ್ಲ, ನಮ್ಮೆಲ್ಲರ ಮನೆ ಇದು. ನೀವೆಲ್ಲ ಸಪೋರ್ಟ್ ಮಾಡಿ ಬೇಗ 3 ತಿಂಗಳಲ್ಲಿ ಮತ್ತೆ ಇನಾಗ್ರೇಷನ್ ಬರೋ ಥರ ಮಾಡ್ಬೇಕಂತ ಮನೇಲಿ ಕೇಳ್ಕೊಂತ, ಇನ್ನೂ ವಿಶೇಷವಾಗಿರ್ತಕ್ಕಂಥ ಯೋಜನೆಗಳನ್ನ ನಮ್ಮ ಕೊಲದೇವಿ ಗ್ರಾಮ ಮತ್ತು ಅಗರ ಪಂಚಾಯತಿ ಬಂದಿದೆ. ಸೊ ಮುಂದಿನ ದಿವಸದಲ್ಲಿ ಕೂಡ ಬರ್ತೇನೆ ಅಂತ ಹೇಳ್ತಾ, ಎಲ್ಲ ನಾಯಕರು ಬಂದು ಸಾಥ್ ಕೊಟ್ಟಿದ್ದಕ್ಕೆ ನನ್ನ ಕಡೆಯಿಂದ ಶುಭಾಶಯ ಸಹ ನನ್ನ ಮಾತು ಮುಗಿಸ್ತೀನಿ.
ಸಿಮೆಂಟ್ ರೋಡ್.